ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಸಮಾರಂಭ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದ ಶ್ರೀ ವಿ.ಸೋಮಣ್ಣ ರವರಿಂದ ಟೇಕಲ್ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ. ಬಂಗಾರಪೇಟೆಗೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದ ಶ್ರೀ ವಿ.ಸೋಮಣ್ಣ ಕಾಮಗಾರಿ ಪರಿಶೀಲನೆಗೆ ಭೇಟಿ. ಅತಿ ಶೀಘ್ರದಲ್ಲೇ ಮೇಲ್ ಸೇತುವೆಗಳ ಕಾಮಗಾರಿಗೆ ಗ್ರೀನ್ ಸಿಗ್ನಲ್ ನೀಡಿದ ಸಚಿವರಾದ ಶ್ರೀ ವಿ.ಸೋಮಣ್ಣ.
ನಾವು ಟೇಕಲ್ನಿಂದ ಹಿಡಿದು ಮೂರ್ನಾಲ್ಕು ಸ್ಟೇಷನ್ಗಳಿಗೂ ಕೂಡ ಹೋಗಿ ಬಂದಿದ್ದೇವೆ. ಕೋರಮಂಡಲು, ಉರ್ಗಮ್ಮು, ಟೇಕಲ್ಲು ಮತ್ತೆ ಬಂಗಾರಪೇಟೆ. ಮುಖ್ಯ ನಾನು ಮತ್ತೆ ಕೋಲಾರಕ್ಕೆ ಹೋಗ್ತಾ ಇದ್ದೀವಿ. ತಮ್ಮ ಮನವಿ ಮಾಡೋದಿಷ್ಟೇನೆ, ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೇಶದ ಅಭಿವೃದ್ಧಿಯಲ್ಲಿ ಮೊದಲನೇ ಪಾಲನ್ನ ರೈಲ್ವೆ ಇಲಾಖೆ ಕೊಟ್ಟಿದ್ದಾರೆ. ಸುಮಾರು ವರ್ಷದ ನಿಮ್ಮ ಬಹುದಿನದ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಅದಕ್ಕೆ ಎಲ್ಲೆಲ್ಲಿ ರೈಲ್ವೆ ಗೇಟ್ಗಳಿದೆ, ಈಗಾಗಲೇ ಒಂದನ್ನು ಮಾಡಿದ್ದೀವಿ, ಇನ್ನೂ ಒಂದೆರಡು ಮೂರು ಕೆಲಸ ಶುರುವಾಗ್ತಾ ಇದೆ. ನಾನು ಅಧಿಕಾರಿಗಳಿಗೆ ಸೂಚನೆ ಮಾಡಿದ್ದೇನೆ. DMR, DRM ಅವರು ಬಂದಿದ್ದಾರೆ, ನಮ್ಮ ಚೀಫ್ ಇಂಜಿನಿಯರ್ ಬಂದಿದ್ದಾರೆ, ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಕೋಲಾರ ಜಿಲ್ಲೆಯ ಪೇಟೆ, ಉರ್ಗಮ್ಮು, ಕೋರಮಂಡಲು ಮತ್ತೆ ಟೇಕಲ್ಲು ಈ ಮೂರಕ್ಕೂ ಕೂಡ ಹಿಂದೆ ಇದ್ದಂತ ನಮ್ಮ ಬಿಜೆಪಿಯ ಲೋಕಸಭಾ ಸದಸ್ಯರಾದ ಮುನಿಸ್ವಾಮಿ ಅವರ ಕೊಡುಗೆಯೂ ಕೂಡ ಅಪಾರವಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಜ್ಞಾಪಕ ಮಾಡಿಕೊಡ್ತಾ, ಮಲ್ಲೇಶ್ ಬಾಬು ಅವರು 1.5 ವರ್ಷದಲ್ಲಿ ಹತ್ತಾರು ಬಾರಿ ಬಂದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಒಂದು ಅಧಿಕಾರಿಗಳಿಗೆ ಈಗಾಗಲೇ ಒಂದು ಸಂದೇಶವನ್ನು ಕೊಟ್ಟಿದ್ದೇವೆ. ಕೋಲಾರ ಲೋಕಸಭಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ LC ಗೇಟ್ಗಳಿವೆ, ಮೇಲ್ ಸೇತುವೆ, ಕೆಳ ಸೇತುವೆಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲವನ್ನೂ ಕೂಡ ಕೈಗೆತ್ತಿಕೊಂಡು ತಕ್ಷಣವೇ ಎಸ್ಟಿಮೇಟ್ ಅನ್ನು ಮಾಡಿ DRM ಅವರ ಮುಖೇನ ನಮ್ಮ ಜನರಲ್ ಮ್ಯಾನೇಜರ್ಗೆ ಕಳಿಸ್ತಕ್ಕಂಥ ಅದಕ್ಕೆ ಕಾರ್ಯೋನ್ಮುಖರಾಗಬೇಕು ಅನ್ನೋ ಮಾತನ್ನು ಈಗಾಗಲೇ ಹೇಳಿದ್ದೇನೆ. ನಾನು ಮತ್ತೊಂದು ಬಾರಿ ಇನ್ನೊಂದು 5-6 ತಿಂಗಳಲ್ಲೇ ನಾನು ಕೋಲಾರಕ್ಕೆ ಬಂದು ಏನು BGMLನ ಒಂದು ಇತರ ಸ್ಟೇಷನ್ ಯಾವುದು ಉರ್ಗಂ ಸ್ಟೇಷನ್ ಬೇಕಾಗಿದ್ದ ಜಾಗದಲ್ಲಿ ಜಿಲ್ಲಾಧಿಕಾರಿಗಳು ಅದನ್ನು ತಕ್ಷಣವೇ ಕಾರ್ಯೋನ್ಮುಖರಾಗಬೇಕು ಅಂತ ಮಾತನ್ನು ಕೂಡ ಹೇಳಿದ್ದೇನೆ. ಈ ಎಲ್ಲಕ್ಕೂ ಕೂಡ 2-3 ತಿಂಗಳಲ್ಲೇ ಕಾಮಸಂದ್ರದಿಂದ ಹಿಡಿದು ಆದ್ರಿಂದ ಬಂಗಾರಪೇಟೆಗೆ ಈಗಾಗಲೇ ಸುಮಾರು 9.5-10 ಕೋಟಿ ರೂಪಾಯಿಗಳನ್ನು ಚರ್ಚೆ ಮಾಡಿದ್ದೇವೆ. ಒಂದು ಲಿಫ್ಟ್ ಹಾಕಬೇಕಾಗಿದೆ. ಅಲ್ಲಿಂದ ಇವಾಗಲೇ ತಕ್ಷಣವೇ ಒಂದು ಹೊಸ ಟಿಕೆಟ್ ಬುಕ್ಕಿಂಗ್ ಕೌಂಟರ್ ಕೂಡ ನಾವು ಮಾಡಿದ್ದೇವೆ. ವೇಟಿಂಗ್ ಹಾಲ್ ಇದೆ, ದಿವ್ಯಾಂಗರಿಗೋಸ್ಕರ ಇದೆ, ಶಿಶುಪಾಲನಾ ಕೇಂದ್ರವೇ ಇದೆ, ಎಕ್ಸಿಲೇಟರ್ ಕೂಡ ಒಂದು ಹಾಕ್ತಕ್ಕಂಥ ಅದಕ್ಕೆ ಈಗಾಗಲೇ DRM ಅವರು ಮತ್ತು ಅದಕ್ಕೆ ಆಗಿದೆಯಲ್ಲ, ಇವೆಲ್ಲವನ್ನು ಕೂಡ ಮುಗಿಸ್ತೀವಿ. ಇದಕ್ಕೆ ಯಾರು ಕಾರ್ಡ್ ಕಟ್ತಿದ್ದಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಸಮರ್ಪಣೆ ಮಾಡಿ, ನಮ್ಮ ಅಧಿಕಾರಿಗಳು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಗುಣಮಟ್ಟದ ಕೆಲಸವನ್ನು ಮಾಡಿದ್ದಾರೆ. ನಾನು ಭಾರತ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಇವತ್ತು ನಾನು ಅವರ ಅಧಿಕಾರಿಗಳನ್ನು ಕೂಡ ಪ್ರಶಂಸೆ ಮಾಡ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ ಅನ್ನೋದನ್ನು ಹೇಳಿ, ನಮ್ಮ ವೆಂಕಟಮುನಿಯಪ್ಪನವರ ಮಗ ಮಹೇಶ್ ಮತ್ತೆ ಮಲ್ಲೇಶ್ ಬಾಬು ಅವರು ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವರು ಒಂದು ಪತ್ರವನ್ನು ಕಳಿಸ್ಕೊಂಡಿದ್ದಾರೆ. ದೇವರು ಒಳ್ಳೆಯದಾಗಲಿ. ಒಂದು ನಾನು ವಂದೇ ಭಾರತ್ ಟ್ರೈನನ್ನು ಹೇಳಿದ್ದಾರೆ. ಆ ವಂದೇ ಭಾರತ್ ಟ್ರೈನನ್ನು ಮುಂದಿನ ಕೆಲವೇ ದಿನಗಳಲ್ಲಿ ನಾನು ಮತ್ತು ಮಲ್ಲೇಶ್ ಅವರು ದೆಹಲಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಈ ಬೆಳಿಗ್ಗೆಯಿಂದ ಉತ್ಸಾಹದಲ್ಲಿದ್ದೀರಿ, ಆನಂದದಲ್ಲಿದ್ದೀರಿ. ಈ ಕೋರಮಂಡಲು, ಬಂಗಾರಪೇಟೆ, ಉರ್ಗಂ ಮೂರು ಸ್ಟೇಷನ್ಗಳನ್ನು ಲೋಕಾರ್ಪಣೆ ಮಾಡೋ ಜೊತೆಯಲ್ಲಿ ಏನಿವತ್ತು ಯಾವುದೊಂದು ಟೇಕಲ್ನ ಮೇಲು ಸೇತುವೆಯನ್ನು ಕೂಡ ಲೋಕಾರ್ಪಣೆ ಮಾಡಿದ್ದೇವೆ. ಇದಾದ್ಮೇಲೆ ನಾನು KGF ಕೋಲಾರಕ್ಕೆ ಹೋಗಿ ಮತ್ತೆ ವಾಪಸ್ ಹೀಗೆ ಬಂದು ನಾವು ಮಾಡ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನಮ್ಮ ರಾಷ್ಟ್ರದ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಆಭಾರಿಯಾಗಿರ್ತಾರೆ. ಒಂದು ಸತ್ಯ, ದೇಶ ಅಭಿವೃದ್ಧಿ ಆದರೆ ಎಲ್ಲವೂ ಕೂಡ ಆಗ್ತದೆ ಅನ್ನೋದು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಆಶಯ ಆಗಿದೆ. ಆದ್ರಿಂದ ತಕ್ಷಣವೇ ರಾಮ ಸಮುದ್ರದ ROBಯನ್ನ ರೈಲ್ವೆ ಮೇಲು ಸೇತುವೆಯನ್ನು ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಅದನ್ನು ಕೂಡ ತಕ್ಷಣವೇ ಕಾಮಗಾರಿಯನ್ನ ಕೆಲಸ ತಗೊಳ್ಳೋ ಜೊತೆಯಲ್ಲಿ ಉಳಿದಿರ್ತಕ್ಕಂಥ ಕಾಮಗಾರಿಗಳನ್ನು ಕೂಡ ಚಾಲನೆಯನ್ನು ಕೊಡುವಾಗ ಎಸ್ಟಿಮೇಟ್ ಮಾಡಿ ಕಳಿಸೋದಕ್ಕೆ ಹೇಳಿದ್ದೀನಿ. ಎಲ್ಲವನ್ನೂ ಕೂಡ ಇನ್ನು 2 ವರ್ಷದಲ್ಲಿ ಏನೇನು ಸಾಧ್ಯವೋ ಜನರಿಗೆ ಅನುಕೂಲ ಆಗ್ತಕ್ಕಂಥ ಎಲ್ಲವನ್ನೂ ಕೂಡ ಮಾಡ್ತೀವಿ. ಕೆಲವು ಕೋಚಸ್ಗಳನ್ನ ಜಾಸ್ತಿ ಮಾಡಿ ಅಂದಿದ್ದೀರಾ, ಪ್ರಯತ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.